ಶಿವನಿ, ಬಟ್ಟೆ ಎಷ್ಟೊಂದಿದ್ದಾವೆ, ಎಲ್ಲ ಒಗಿತೀನಿ, ನೆನೆಸಿದ್ದೀನಿ. ಅದಕ್ಕೆ ನಾನೆಲ್ಲ ತೊಳ್ಕೊಡ್ತೀನಿ. ನೀನು ಜಾಸ್ತಿ ಜಾಸ್ತಿ ಕೊಡವಿ ಒಣಗಾಕ್ ಬರೆ. ಬಟ್ಟೆ ಜಾಸ್ತಿ ಇದಾವೆ, ಅದಕ್ಕಾಗಿ ನಾನು ಮೊನ್ನೆ ಒಂದು ವಾರ ತೊಳೆಯೋಣ ಅನ್ಕಂಡೆ. ಮಳೆ ಬೇರೆ ಅವತ್ತು ಬತ್ತಿತ್ತ, ಹನಿ ಹನಿ ಉದುರುತ್ತಿತ್ತ, ಬಿಡತ್ಲ ಒಣಗಲ್ಲ ಅಂತೇಳಿ ನಾನು ಅವತ್ತು ತೊಳಿಲಿಲ್ಲ. ಬಟ್ಟೆ ಜಾಸ್ತಿ ಆಗ್ಯಾವ ಮನೆಗಳ, ನಾವೆಲ್ಲರೂ ಎರಡೆರಡು ಜೊತೆ ಇದ್ದಾವೆ. ಹ್ಞೂ ಜಾಸ್ತಿ ಇದಾವೆ, ಒಂದು ಎರಡು ಟಬ್ ನೆನೆ ಹಾಕಿದ್ದೀನಿ. ಬಾ, ಹೋಗಿ ಒಗ್ದಾಕನ. ಅವು ಮಾಸಿದಾವೆ. ಹ್ಞೂ ಅದಕ್ಕಾಗಿಲ್ಲ ಅಂದ್ರೆ ಅಜ್ಜಿನ ಮಂತಕ್ಕೆ ತಗೊಂಡು ವಾಷಿಂಗ್ ಮಿಷಿನ್ಗೆ ಹಾಕೋ ಬತ್ತಿದ್ದೆ. ಎಲ್ಲರವು ಎರಡೆರಡು ಜೊತೆ ಇದಾವೆ ಬಟ್ಟೆ. ಇನ್ನೇನ ನಾನು ನಮಗೆ ಮಾತ್ರ ಬಟ್ಟೆ ಒಗಿಬೇಕಂದ್ರೆ ನನಗೆ ಆಗಲ್ಲ. ಹ್ಞೂ ಬಟ್ಟೆ ಒಗೆಯೋದಂದ್ರೆ ನನಗೆ ಇಡ್ಸೋದೇ ಇಲ್ಲ. ನನಗೆ ಅಂಥದ್ರಾಗೂ ಜಾಲಿಸೋದು ಅದೆಲ್ಲ ಅಂದ್ರೆ ನನಗೆ ಬರೋದಿಲ್ಲ. ಹ್ಞೂ ನಮ್ಮ ಬಿಟ್ಟು ಅವರವೆಲ್ಲ ನೀನು ಒಕ್ಕೋ, ನಮ್ಮ ಅಮ್ಮರ ಮನೆಗೆ ತಗೊಂಡೋಗಿ ನಮ್ಮವೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೊಂತೀನಿ ನಾನು. ನಮ್ಮವೇನು ಕೊಳೆ ಆಗಿರಲ್ಲ, ಅವ್ರ ಕೊಳೆ ಆಗಿರೋದೆಲ್ಲ ನೀನು ತೊಳೆದಾಕು, ಸರಿನಾ? ನಾನು ನಮ್ಮ ಅಮ್ಮರ ಮನೆ ಹತ್ರ ತಗೊಂಡೋಗಿ ನಾನು ಒಗ್ದಾಕ್ತೀನಿ. ಬೇಕಾದ್ರೆ ನಿಮ್ಮ ತಗೊಂಡೋಗ್ಮಂತೆ. ಅಜ್ಜಿ ತಾತು ನಾವು ಅತ್ತೆ ಮಾವು ನಾವೆಲ್ಲ ಇದ್ದಾವೆ, ಅದಕ್ಕಾಗಿ ಬಾ. ಹ್ಞೂ ನಾನು ಒಕ್ಕೊಡ್ತೀನಿ. ನೀನು ಏನಾಗಲ್ಲ, ಜಾಲ್ಸಿ ಹಿಂಗೆ ಟಬ್ನಾಗ ಜಾಲ್ಸಿ ಜಾಲ್ಸಿ ಒಣಗಾಕೋದಷ್ಟೇನೆ. ಇಲ್ಲಮ್ಮ ಇಲ್ಲಮ್ಮ, ನೀನೇನೋ ಅನ್ಕ, ನನಗೆ ಮಾತ್ರ ಆ ಕೆಲಸಗಳು ಆಗೋದೇ ಇಲ್ಲ. ಹ್ಞೂ ಮಾಡೋಕ್ಕಾಗಲ್ಲ ಮತ್ತೆ, ನೀನು ಒಬ್ಬಳೇ ಮಾಡಿಕೆ ಹೋಗು. ಹ್ಞೂ ನನ್ನ ಕೈಲಿ ಆಗಲ್ಲ. ಅಲ್ಲ, ಆಗಲ್ಲ ಅಂದ್ರೆ ಅದು ಹೆಂಗೆ ಸರಿ ಆಗುತ್ತೆ? ಆ ಅಮ್ಮ, ಮನೆಯಾಗಿದ್ಮೇಲೆ ಈ ಮನೆಯಲ್ಲಿ ನೀನು ಅಂದಮೇಲೆ ಇಬ್ಬರಳು ಅನುಸರಿಸ್ಕೊಂಡು ಮಾಡ್ಬೇಕು. ಹುಡುಗಿ ನೆನಕೆ ತಾನೇ ಬಟ್ಟೆ ಒಗ್ಯಾಕಂತ. ನಮ್ಮವೆಲ್ಲ ಯಾರಾಗಿದ್ದಾರೆ? ಹಾಂ, ಅತ್ತೆ ಮಾಮನ ಒಂದು ಎಲ್ಲ ಯಾರು ಆಗಿದ್ದಾರೆ? ನಿನ್ನ ನೀನು ಅಕ್ಕಂದಿದ್ರು ಹೊಟ್ಟೆ. ಹ್ಞೂ ಆ ಹುಡುಗಿನೇ ಒಬ್ಳೆ ಒಗಿಬೇಕಂಬುದು ಏನಾನ ಐತಿ? ನೀನು ಒಗಿಬೇಕು. ಹ್ಞೂ ಎದ್ ಬಾ. ಶ್ರೀಮಂತಿಕೆ ಇದ್ದೇನೆ ನಿಮ್ಮ ಅಮ್ಮರ ಮನೆಯಾಗಿರುತ್ತೆ. ನೀವು ಏನಾನ ಅನ್ಕೊಳ್ರಿ, ನನಗೆ ಮಾತ್ರ ಆಗಲ್ಲ. ಬಟ್ಟೆ ಒಗೆಯೋದು, ಜಾಲ್ಸೋದು ಇವೆಲ್ಲ ನಮಗೆ ಬರೋದೇ ಇಲ್ಲ. ನಾವು ಯಾವಾಗಲೂ ನಾವು ವಾಷಿಂಗ್ ಮಿಷಿನ್ಗೆ ಹಾಕೊಂಡಿದ್ದವರು. ನಮ್ಗೆ ಈ ಥರ ಅಂದರೆ ಬರೋದಿಲ್ಲ. ಹ್ಞೂ ನಮಗೆ ಬರೋದಿಲ್ಲ ಕಣಜ್ಜಿ, ನನಗೆ ಬರೋದಿಲ್ಲ, ಏನೇ ಅಂದರೂ ಬರೋದಿಲ್ಲ ನಮಗೆ. ನಾನು ಹೇಳ್ಕೊಡ್ತೀನಿ ಬಾ ಶಿವಾನಿ, ಅದಕ್ಕೇನಂತೆ. ನೀನು ಅದು ಯಾಕೆ ಹಂಗೆ ಆಡ್ತೀಯ? ನೀನು ಒಬ್ಬಳೇ ಏನು ಮಾಡಕ್ಕೆ ಹೋಗ್ಬೇಡ, ಸುಮ್ಮನಿರು. ಹ್ಞೂ ಅವಳು ಹೆಂಗನ ಮಾಡ್ಕೊಂಬ್ಳವಳು. ಹ್ಞೂ ಈಗ ಬರಲ್ಲ ಬರಲ್ಲ ಅಂತಿದ್ರೆ ಬರಲ್ಲ. ಆ ಹುಡುಗಿನ ಎಷ್ಟು ಮಾಡ್ತಾಳೆ? ನಾನು ಬಿಡು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಇದ್ದೀನಿ. ನಿಮ್ಮ ಅತ್ತೆ ನೋಡಿ ಪಾಪ ಎದ್ದಾಗ ಹೋಗ್ತಾಳೆ ಅವಳು, ಬೈನ ಬೋತ್ತಾಳೆ, ಸಾಕಾಗಿರ್ತ ಅಂಗಡಿತಾಗ ಅಲ್ಲೇನೆ ಅವಳು ಸುಮ್ಮನೆ ಅವಳ ಪಾಡಿಗೆ ಅವಳು ಮನೆ ಕೆಮ್ತಾಳೆ. ಹ್ಞೂ ಆ ಹುಡುಗಿ ಒಂದೇ ಎಷ್ಟು ಮಾಡುತ್ತೆ? ಓ ನಾವಿರಕ್ಕೆ ಹಿಂಗೆ ಆತನ ನಾನು ಅಚ್ಚು ಪಚ್ಚು ಕೊಡ್ತೀನಿ, ಯಾತು ಮಾಡಲ್ಲ ಏನಿಲ್ಲ ಮನೆಯಾಗಿದ್ಮೇಲೆ.
ಮಾಡಬೇಡ ಪುಣ್ಯ, ನೀನು ಏನು ಮಾಡಬೇಡ, ನಾನು ಹೇಳ್ತೀನಿ. ಹ್ಞೂ ಎಲ್ಲ ಅವ್ರು ಆರಾಮಾಗಿ ಇದ್ಬಿಡೋದು, ನೀನು ಯಾಕೆ ಮೈ ನೋಯಿಸ್ಕೊಂತೀಯ ಬಿಡು ಅಲ್ಲಿಕ್ಕು.
ನನಗೆ ಆಗ್ದಿಲ್ಲದ ಮಾಡು ಮಾಡು ಅಂತಂದರೆ ಹೆಂಗಾಗುತ್ತೆ ಹೇಳು? ನನ್ನ ಕೈಲಿ ಆಗಲ್ಲ, ನಮಗೆ ಅಭ್ಯಾಸ ಇಲ್ಲ ಅವೆಲ್ಲ ಮಾಡಿ. ಇವಳಿಗಂತೂ ಅಭ್ಯಾಸ ಐತೆ, ಮಾಡ್ತಾಳೆ, ನನಗೆ ಅಭ್ಯಾಸ ಇಲ್ಲ. ಅಲ್ಲ, ಅಭ್ಯಾಸ ಇಲ್ಲ ಅಂದರೆ ಕಲ್ತ್ಕೋಬೇಕಮ್ಮ. ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನಾನು ಮಾಡಲ್ಲ ಅಷ್ಟೇ. ಹ್ಞೂ ಬೇಕಾದರೆ ಮಾಡ್ಕೆ, ಬೆಳ್ಳಿಲ್ಲ ಅಂದರೆ ಅಲ್ಲೇ ಇರು. ನನಗೆ ಬಲವಂತ ಮಾಡಬೇಡ, ನನಗೇನು ಹೇಳ್ಬೇಡ ನೀನು. ನನ್ನ ಕೈಲಂತೂ ಮಾಡೋಕ್ಕಾಗಲ್ಲ, ಬೇಕಿದ್ದರೆ ಮಾಡ್ಕ, ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಬೇಡ ಸುಮ್ಕಿರಲ್ಲಿ ಬಿದ್ದಿರಲಿ. ನಿಮ್ಮ ಅತ್ತೆನೋ ನಿಮ್ಮ ಮಾಮ ಕೇಳ್ತಾರಲ್ಲ, ಅವಾಗ ಹೇಳು ಮನ್ ಸುಮ್ಕಿರು. ನೀನು ಒಬ್ಬಳೇ ಯಾಕೆ ಹೋಗಿತ್ತೀಯ? ಒಬ್ಬಳೇ ಎಲ್ಲ ಯಾಕೆ ಮಾಡ್ತೀಯ? ಅವಳು ಯಾತು ಮಾಡೋದು, ಬರೀ ಅಲ್ಲಿ ಇಲ್ಲಿ ಸುತ್ತರಿತಾಳಲ್ಲ, ಅಮ್ಮ ಮಂತಕ್ಕೆ ಹೋಗ್ತಾಳೆ. ಅಲ್ಲಿ ಬರೀ ನಾವು ಉಂಡು ಬರ್ತೀವಿ ಅಂತ ಹೋಗ್ತಾಳೆ, ಗನವಾಗಿ ಇಲ್ಲೇ ಬಂದು ಉಂಟಾಳಪ್ಪ. ಅಮ್ಮ ಹೋಟ್ಲಾಗ ಯಾತು ತರಲ್ಲ ಅವಳು. ಓ ನಮ್ಮಮ್ಮ ಎಲ್ಲ ತಂದು ಕೊಡ್ತಾಳೆ ಅಂತಾಳೆ. ಅವ್ರ ಅಮ್ಮ ಇದ್ದಿದ್ದು ಅಯ್ಯಪ್ಪ ಯಾತ ತರಲ್ಲ, ಇಲ್ಲಿ ಬಂದು ತಿಂತಾಳೆ, ಅಲ್ಲಿ ಇಲ್ಲಿ ಸುತ್ತರಿತಾಳೆ, ಅವ್ರ ಮನೆ ಇವ್ರ ಮನೆ ಅಂತ. ಅವಳನ್ನ ಬೇರೆ ಒಬ್ಳು ಜೊತೆಗೆ ಹಾಕೊಂಡವಳೆ, ಇನ್ನು ಯಾತ ಮಾಡಬೇಡ ಸುಮ್ಮನಿರು. ಹ್ಞೂ ಗೊತ್ತಾಗುತ್ತೆ ನೋಡಿ, ಎಷ್ಟು ಮಟ್ಟಿಗೆ ಇರಬೇಡ, ನನ್ನ ಕೈಲಿ ಆಗಲ್ಲ ಅಂತ ಎದ್ದು ಹೋಗ್ತಾಳಲ್ಲ.
ಹುಡುಗಿದು ಬೋಲ್ ಜಂಬ ಕಣಜ್ಜಿ, ನಾನು ಅಲ್ಲೇ ನೋಡಿದ್ದೀನಿ. ಯಪ್ಪ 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 ಸಖತ್ತು ಜಂಬ ಪಡುತ್ತೆ. ಅದ್ರಾಗಂತೂ ನಮ್ಮ ಪುಣ್ಯನ ಮೇಲೆ ಒಂದಿಷ್ಟು ಇದು. ಹ್ಞೂ ನಮ್ಮ ಪುಣ್ಯ, ನೀನು ಹಿಂಗಿರ್ಬೇಡ ಕಣಮ್ಮ ನೀನು. ಹ್ಞೂ ನೀನು ಹಿಂಗಿದ್ರೆ ಅಷ್ಟೇ.
ಜಗಳ ಯಾಕೆ ಬಿಡತ್ತೆ, ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಹೇಳಿ. ಹ್ಞೂ ಮತ್ತೆ ನಮ್ಮ ಮಾಮ ನೋಡಿದ್ರೆ ಯಾಗಾಗಿ ಮಾಡ್ತಾರೆ ಹೇಳು, ನಮಗಾಗಿ ಅಲ್ವೇ ಅವ್ರು ಕಷ್ಟಪಡೋದು. ಅವ್ರು ಬೆಳಗ್ಗೆ ಅಂಗಡಿ ತಕ್ಕ ಹೋಗ್ತಾರೆ, ಇವಾಗ ಬೆಳ ಬೆಳಗ್ಗೆನೇ ಓಪನ್ ಮಾಡ್ತಾರೆ, ಆರು ಗಂಟೆಗೇನೆ ಹೋಗಿ ಅಂಗಡಿನ. ಹ್ಞೂ ಬೆಳಗ್ಗೆನೆ ಕಸ್ಟಮರ್ಗಳು ಬರ್ತಾರೆ ಬೆಳ ಬೆಳಗ್ಗೆನೆ ಅಂತೇಳಿ. ಇವಾಗ ಹಾಲು ಮೊಸರು ಎಲ್ಲ ಮಾರೋದ್ರಿಂದ ಬೆಳ ಬೆಳಗ್ಗೆ ಹೋಗ್ತಾರೆ. ಹೋಗಿ ಎಷ್ಟು ಕಷ್ಟ ಬೀಳ್ತಾರೆ ಅವ್ರು, ಯಾರಿಗಾಗಿ ಮಾಡ್ತಾರಲ್ಲ. ಬೆಳಗ್ಗೆ ಸಾಯ ರಾತ್ರಿ ಎಂಟು ಗಂಟೆಗೆ ಬರ್ತಾರಪ್ಪ ಅಂಗಡಿ ತಗಲಿಂದ, ಬೆಳಗ್ಗೆ ಆರು ಗಂಟೆಗೆ ಹೋಗಿ ಬಂದು ಅವಾಗ ಊಟ ಮಾಡಿ ಮನೆಗೆ ಕೆಂಬ್ತಾರೆ. ಹ್ಞೂ ಅವರು ಮನೆ ಕಟ್ಟಬೇಕು ಅಂತ ಇದ್ದಾರೆ. ಟೌನ್ನಾಗೆಲ್ಲ ನಮಗಾಗಿ ತಾನೇ ಕಟ್ಟಿ ಮಾಡಿಕೊಟ್ಟಿರೋದವರು. ಇವಾಗ ಇಲ್ಲೂ ಸೈಟ್ ತಗೊಂಡವ್ರೆ ಕಟ್ಟಬೇಕು ಅಂತ ಇದ್ದಾರೆ. ಒಂದಲ್ಲ ಒಂದಿನ ಮಾಡ್ತಾರೆ, ಬಂಡವಾಳ ಮಾಡ್ಕೊಂಡ್ರೆ ಎಷ್ಟೊತ್ತು. ನಮ್ಮತ್ತೆ ನಮ್ಮ ಮಾಮ ಮಾಡೋದು ಅಂತೇಳಿ ನಾನು ಅನುಸರಿಸ್ತೀನಿ. ಜಗಳ ಮಾಡ್ಕೊಂಡ್ರೆ ಅವ್ರಿಗೆ ನೆಮ್ಮದಿ ಇಲ್ದಂಗೆ ಆಗುತ್ತೆ. ನಮ್ಮತ್ತೆ ನಮ್ಮ ಮಾಮನ ಹತ್ರ ಏನು ಹೇಳ್ಬಾರ್ದು ನೋಡಿ. ಇಷ್ಟೊತ್ತಿನಾಗ ಇದೆಲ್ಲ ನಾ ಹಿಂಗಾಗಿರೋದು ಅವ್ರಿಗೆ ಗೊತ್ತಿರಲ್ಲ, ಅವನ್ನೆಲ್ಲ ಹೇಳೋಕ್ಕಾಗುತ್ತಾ? ಅವ್ರು ಸಾಕಾಗಿ ಬಂದಿರ್ತಾರೆ.
ಅಪ್ಪ ಅಮ್ಮ ಹಿಂಗೆ ಕುಂಡ್ರಿಸ್ಕೊಂಡು ನೀನು ಹೇಳು ಮನ್ಸುನ್ಕಿರು. ಹ್ಞೂ ಮಾಡ್ಬೇಕು ಅನ್ಸರ್ಸ್ಕೊಂಡು ಮಾಡೋದಾದ್ರೆ ಮಾಡಲಿ, ಇಲ್ಲಾಂದ್ರೆ ಅದೇನಾಗುತ್ತೋ ಹಾಗೆ ಬಿಡಲಿ. ಹ್ಞೂ ಮಾಡೋಕ್ಕಾಗಲಿಲ್ಲ ಅಂದ್ರೆ ಹೋಗ್ಲೇಳು.
ಅದೇ ಮತ್ತೆ ಹ್ಞೂ ನಾನು ಹೇಳ್ತೀನಿ, ಮತ್ತೆ ನಿಮ್ಮ ಮಾಮಂತ ಮಾತಾಡಮ್ಮ ಹೇಳಮ್ಮ ಅಂತೇಳಿ ಒಂದೇ ಮಾಡೋದು ಪಾಪ ಬೊತ್ಕೆ ನಾನು ನಾನು ಅದಕ್ಕೇನೆ ಈಗ ಅಮ್ಮ ನೀ ನಾವೆಲ್ಲ ಏನು ಕೇಳಬೇಡ ಅಂತ ಹೇಳಿದ್ದೀನಿ. ಅವ್ರಿಗೆ ಅಂಗಡಿ ಸಾಕಾಗಿ ಬಂದಿರುತ್ತೆ ಕಣಜ್ಜಿ. ಹ್ಞೂ ಮತ್ತೆ ಅಂತ ಪಾಪ ಬಂದಿರ್ತೀನಿ, ಸಾಕಾಗೈತೆ ಅಂತ ಮನೆ ಕೇಳಿರುತ್ತೆ. ಅವ್ರನ್ನ ನೋಡಿದ್ರೇನೆ ಏನು ಹೇಳೋಕ್ಕೂ ಸರ್ ಬರಲ್ಲ ನೋಡಪ್ಪ. ಇವ್ರು ಮನೆಗಳನ್ನ ಮಾಡ್ಕೊಂಬಕ್ಕೆ ಹಿಂಗೆ ಕಿತ್ತಾಡ್ತಾರಲ್ಲ, ಮನೆಗಳನ್ನ ಮಾಡ್ಕೊಂಬಕ್ಕಾಗಲ್ವ ಇವ್ರ ಕೈಲೇ, ನಾವು ದುಡ್ಕೊಂಬತ್ತೀವಿ ಅಂತೇಳಿ ಇವರು ಕೆಲ್ಸಕ್ಕೆ ಹೋಗ್ತಾರೆ, ಕುಶಾನು ಕೆಲ್ಸಕ್ಕೆ ಹೋಗ್ತಾನೆ. ಯಾಕಾಕ ಏನಾಯ್ತು ನೋಡ್ಸಿ ಅಂತಮ್ಮ, ಯೋಸಮ್ ಬಟ್ಟೆ ಇದ್ದಾವೆ, ಹ್ಞೂ ನೆನಕಿದ್ದೀನಿ ಬಾ, ನಾನು ಉಜ್ಜಿ ಒಗೆದು ಕೊಡ್ತೀನಿ, ಒಂದಿಷ್ಟು ಹಿಂಗೆ ಜಾಲ್ಸಿ ಒಣಗಾಕು ಅಂತ ಹೇಳಿದ್ರೆ ಹ್ಞೂ ಇಲ್ಲ ನಾನು ಮಾಡಲ್ಲ ಅಂತೇಳಿ. ವಾಷಿಂಗ್ ಮಿಷಿನ್ ತರೋಕ್ಕೆ ಊಟನು ನೀರಿಂದ ಇದಿಲ್ಲ ಇಲ್ಲ ವಾಸ್ ಮನೆ ಕಟ್ಟಾಗ ತರೋಣ ಅಂತ ಅವಳು. ಹ್ಞೂ ಅವರು ಎಷ್ಟು ಮಲ್ಲಿ ಟೌನ ಮನೆ ಕಟ್ಟಿ ಒಂದು ದುಡ್ಡು ಇರೋ ಬರೋದೆಲ್ಲ ಮುಗಿಸ್ಕೊಂಡವ್ರೆ. ಹ್ಞೂ ಇವತ್ತು ನಾಲ್ಕು ಅಪ್ಟೇರ್ ಮನೆ ಕಟ್ಟೋದೇನು ಸುಮ್ಮನೆ ಅಲ್ಲ, ಇವತ್ತು ಎಷ್ಟೊಂದು ದುಡ್ಡು ಆಗುತ್ತೆ ಹೇಳು. ಏನು ಮಾಡ್ಕೊಂಬಕ್ಕಾಗುತ್ತೆ ಹೇಳಿ, ಮನೆ ಏನು ಚೆನ್ನಾಗೈತಿ, ಅವರಲ್ಲಿ ಬಂಡವಾಳ ಮಾಡ್ಕೊಂಡವ್ರಲ್ಲ ಅಷ್ಟೇ ಸಾಕು. ನಾಲ್ಕು ಅಪ್ಟೇರ್ ಮನೆ ಕಟ್ಟೆವ್ರಲ್ಲ. ಮತ್ತು ನಮ್ಮತ್ತೆ ನಮ್ಮ ಮಾಮ ಮನೆ ಕಟ್ಟೋಕ್ಕೆ ಅಯ್ಯೋ ಎಂತೆಂಥರ ಕಟ್ಟಿರಿ, ಇವ್ರು ಕಟ್ಟಲಿಲ್ಲ, ಇಲ್ಲಿ ಇರಾಕ್ ಕಟ್ಕೊಂಬಿಲ್ಲ ಅಂತಾರೆ. ಆದರೆ ಬಂಡವಾಳ ಬರಂಗೆ ಮಾಡ್ಕೊಂಡವ್ರು. ನಾಲ್ಕು ಮನೆ ಬಾಡಿಗೆ ಇವತ್ತು ಬರಂಗೆ ಮಾಡವ್ರೆ. ನಾಲ್ಕು ಮನೆ ಬಾಡಿಗೆ ಅಂದರೆ ಏನಾಯ್ತು, ಇವತ್ತು ಎಲ್ಲ ಡಬಲ್ ಬೆಡ್ರೂಮ್, ನಾವು ಡಬಲ್ ಬೆಡ್ರೂಮ್ನ ನಾಲ್ಕು ಮನೆ ಕಟ್ಟಿವ್ರೆ. ನಾಲ್ಕು ಮನೆ ಅಂದರೆ ಒಂದು ಹತ್ತು ಸಾವಿರ ಬಾಡಿಗೆ ಅಂದ್ರೆ ನಲ್ವತ್ತು ಸಾವಿರ ಬಾಡಿಗೆ ಬರುತ್ತೆ. ಬಂಡವಾಳ ಬರೋ ಅಂಥದ್ದು ಮಾಡ್ಯವ್ರೆ. ಹ್ಞೂ ಅದಕ್ಕೆ ನಮಗೆ ಇಲ್ಲಿ ನಮ್ಮ ಮನೆ ಚೆನ್ನಾಗಿಲ್ಲ ಅಂತ ನಾವು ಇದು ಮಾಡೋಕ್ಕಾಗುತ್ತೆ. ಇವಳು ಹಂಗೆ ಅಂತಾಳೆ, ಮನೆ ಚೆನ್ನಾಗಿಲ್ಲ ಮನೆ ಕೊಟ್ಟಿಲ್ಲ, ನಾವು ಒಮ್ಮೆ ಮನೆ ಕಟ್ಟಿಲ್ಲ ಅಂತ. ಹ್ಞೂ ಬಂಡವಾಳ ಬರೋ ಅಂಥದ್ದು ಮಾಡವ್ರು ಅವರು. ಏ ಬಿಡು ಕಟ್ಕೊಂತಾರೆ. ಹ್ಞೂ ಏನು ಕಟ್ಟೋದೆಲ್ಲ ಏನು ಲೆಕ್ಕ, ಅವ್ರು ಹೆಂಗೆ ಮಾಡ್ಯಾರಲ್ಲ ಬುದ್ಧಿವಂತಿಕೆಯಿಂದ ಅಷ್ಟೇ. ನಾನು ಅಂಗಡಿಯಾಗೆ ದುಡ್ಡು ನಾಲ್ಕು ಅಪ್ಟೇರ್ ಮನೆ ಕಟ್ಟ್ಯಾನ ಇವತ್ತು ವರ್ಷ ಗ್ರೇಟ್. ಆಸ್ತಿ ಕಳೆಬಾರ್ದು, ನಾವು ಆಸ್ತಿ ಮಾರ್ಕ್ ಮನೆ ಕಟ್ಟೋದೇನು ದೊಡ್ಡದಲ್ಲ, ಒಂದು ಎಕರೆ ಹೊಲ ಮಾರಾಗ್ಲಿ ಕೊಟ್ಬೇಕು ಅಂತೇಳಿ ಇವಳು. ಹ್ಞೂ ಹೊಲ ಮಾರೋದೇನು ದೊಡ್ಡದಲ್ಲ, ಇವಾಗಿನ ಕಾಲದಾಗ ಆಸ್ತಿ ಮಾಡೋದು ಎಷ್ಟು ಕಷ್ಟ ಅಂತ ಹೇಳಿರಿ. ಆ ಹುಡುಗಿ ಬಟ್ಟೆ ಒಗೆಯಕ್ಕೆ ಬಾ ಅಂದ್ರೆ ನಾನು ಒಗ್ಯಲ್ಲ ಹಿಂಗೆ ಹಿಂಗೆ ಅಂತ ಹೋಗ್ತಾಳಲ್ಲ ಶಾಂತಮ್ಮ. ಅದಕ್ಕೆ ನಾನು ಚೈತ್ರ ಮುತ್ತಾಗ ಹೇಳು ನೀನಂದ್ರೆ ಅವರೇ ಸಾಕಾಗಿ ಬಂದಿರ್ತಾರೆ, ಹೆಂಗೆ ಹೇಳೋಣ ಅಜ್ಜಿ ಅಂತಾಳೆ. ಸರಿ ಮಾಡ್ಕೋಬೇಕಮ್ಮ ಹುಡುಗಿದಂದ್ರೆ ಬೋಲ್ಜಂಬ ಹೇಳು, ಬೋಲ್ಜಂಬ ದೌಲತ್ತು. ಹ್ಞೂ ಅಡ್ಜಸ್ಟ್ ಆಗಲ್ಲ ಕಣಮ್ಮ, ಯಾರಿಗೂ ಮಾತಾಡ್ಸಲ್ಲ ಏನಿಲ್ಲ, ನಮ್ಮನ್ನು ಮಾತಾಡ್ಸಲ್ಲ.
ಆಮೇಲೆ ಸುಮ್ಮನಿದ್ರೆ ಇರ್ಬೋದಾಗಿತ್ತು ಹೇಳತ್ತ. ಹ್ಞೂ ನನ್ನ ಮಗ ನಿನ್ನ ಮದುವೆ ಮಾಡ್ಕೊಬೋದಾಯ್ತ, ನೀ ತುಂಬ ಒಳ್ಳೆಯವಳು. ಹ್ಞೂ ನಿನ್ನೆ ಕೇಳಿ ಗೊಂಬೆಲಾತನ ಒಪ್ಪಿಸ್ಕೊಂಡು ಗೊಂಬೆಲಾತನ ಮಗಳನ್ನೇ ಮದುವೆ ಮಾಡ್ಕೊಬೋದಾಯ್ತು, ಚೆನ್ನಾಗಿ ಅಡ್ಜಸ್ಟ್ ಆಗೋಳು. ಇದೆಲ್ಲೋ ಇದು ಯಾವುದೋ ಒಂದು ಬಂದು ನಮ್ಮ ಮನೆಗೆ ಸೇರ್ಕೊಂಡು ತಮ್ಮಂಗಾಗುತ್ತೆ. ನಮ್ಮ ಅಮ್ಮ ನಮ್ಮ ಅಪ್ಪ ಸುಮ್ಮನೆ ಸುಮ್ಮನಿದ್ದು ಬಿಡತ್ತ ಮದುವೆ ಮಾಡ್ಕೊಂಬನ ಅಂತೇಳಿ ಮಾಡ್ಕೊಂಡ್ರು. ಅಲ್ಲ ಮನೆ ಹಿಂಗೈತೆ ಎಂಬುದೆಲ್ಲ ಗೊತ್ತಿದ್ದು ಮದುವೆ ಆಗಬಾರ್ದಾಗಿತ್ತು. ಹ್ಞೂ ಕೊಡಬಾರ್ದಾಗಿತ್ತು ಅವರು. ಅವರೇ ನಮ್ಮ ಮನೆ ಬಾಗ್ಲಕ್ಕೆ ಬಂದು ಕೊಟ್ಟು ಇವತ್ತು ನಮ್ಗೆ ಎಷ್ಟೋ ತಲೆ ಬಿಸಿ ಮಾಡ್ತಾರೆ.
ಹಂಗಮ್ಮನ ಅನ್ಕಂಡೆ, ನೋಡಪ್ಪ ಹೆಂಗೆ ಹೇಳುತ್ತೆ ನಮ್ಮ ಚಿಕ್ಕಮ್ಮ, ನಮ್ಮ ಆಂಟಿ ನೋಡಿ ಹೆಂಗೆ ಹೇಳುತ್ತೆ ಅನ್ಕಂತಾನೆ ಅಂತೇಳಿ ಸುಮ್ಮನಾದೆ. ವರ್ಷನ ಹತ್ರ ಹಂಗಮ್ಮನ ಅಂತಿದ್ಯೇ ಬಿಡತ್ತ ಮಾಡ್ಕೆಮ್ಮನ, ಇನ್ನೇನು ಅವಳು ಪಾಪ ರೀತಿ ಎಲ್ಲಿಗೆ ಹೋಗ್ತಾಳೆ ಒಳ್ಳೆಯವಳು ಅಂತ ಅನ್ಕಂಡೆ. ಅವ್ರಿಗೂ ಇವಾಗ ಒಂದಿಟ್ಟು ಸಾವ್ಕಾರಕ್ಕೆ ಬಂದಂಗಿಂದ ದೌಲತ್ ಬಂದೈತಿ. ನಮ್ಮನೆ ಮಾತಾಡ್ತಿಲ್ಲ, ನಾನು ಹಂಗೆ ಅನ್ಕೊಂತಿದ್ದೆ, ಈ ಸಾವ್ಕಾರಕ್ಕೆ ಬಂದಂಗಿಂದನೂ ದೌಲತ್ ಬಂದೈತಿ ಅವಳಿಗೆ ಅಂತ ಅನ್ಕಂಡೆ. ಏನೋ ಬಿಡತ್ತ ಇವರು ಹಿಂಗೆ ಇದಾರತ್ತ, ಏನಂಗ ಚೆನ್ನಾಗಿ ಕಿತ್ಕೊಂಡು ಹೋಗ್ತಾರೆ ಬಿಡು. ಅವಳನ್ನೊಬ್ಳನ್ನು ವರ್ಷಿತನ ಮಗಳನ್ನೊಬ್ಳನ್ನ ಮಾಡ್ಕೊಂಡಿದೀವಿ, ಅವ್ರನ್ನೊಬ್ರನ್ನ ಮದುವೆ ಮಾಡ್ಕೊಂಬ ನಾನು ಮಾಡ್ಕೇಳ್ರಿ ಇಂದಿ. ಇನ್ನೇನು ಮಾಡೋಣ, ಮಾಡ್ಕೊಂಡ್ಬಿಟ್ಟು ಗೊಂಬೆಲಂತೂ ಕೊಡಲ್ಲ ಅವಳು, ಇನ್ನೂ ಓದಿಸ್ತಾಳೆ, ನಾನು ಕೊಡ್ತಿರ್ಲಿಲ್ಲ ಅಂತ ಅಂತಾಳೆ ಅವಳು, ಕೊಡಲ್ಲ ಅವಳು. ಹ್ಞೂ ಓದಿಸ್ಬೇಕು ಓದಿಸ್ಬೇಕು ಕುರಿಕಾದ ಹೇಳಿ ನನ್ನ ಮಗಳನ್ನ ಓದಿಸ್ಬೇಕು ಇದಿತ್ತಲ್ಲ, ಅದಕ್ಕೆ ಇವಳು ಕೊಟ್ಟು ಮಾಡಿ. ಹ್ಞೂ ಇವನು ಹಂಗೆ ಅಂದ ಕುಶ ನೋಡಿದ್ನಂತೆ ಅವಾಗ, ಅಲ್ಲೆಲ್ಲ ಹೋಗಿ ಮಾತಾಡ್ಸೋಣಲ್ಲ, ನಾನು ಆಗ್ತೀನಿ ಆಗ್ತೀನಿ ಎಂಬ ಇವನು. ಅದಕ್ಕೆ ಬಿಡತ್ತ ಅವನು ಒಪ್ಪಿತ್ತಕ್ಕೆ ಇವಾಗ ಇವನು ಲವ ಒಪ್ಪಿತ್ತಕ್ಕೆ ಇವನಿಗೂ ಮದುವೆ ಮಾಡ್ಯಾರ, ಅವನು ಒಪ್ಪಿತ್ತಕ್ಕೆ ಅವನಿಗೂ ಮದುವೆ ಮಾಡಲಿ ಅಂತೇಳಿ ಸುಮ್ಮನಾದ್ವಿ. ಹ್ಞೂ ಹೆಂಗೆ ಒಪ್ಪಿ ಮದುವೆ ಮಾಡ್ಕೊಂಡ್ವಿ. ಮಾಡ್ಕೊಂಡ್ಮೇಲೆ ಗೌರವಾಗಿರ್ಬೇಕಾ? ಹ್ಞೂ ಒಂದು ಬದುಕು ಮಾಡಲ್ವೇ ಅಂತಮ್ಮ, ಒಂದು ಬದುಕು ಮಾಡಲ್ಲ ಬಂದಂಗೆ ಅವತ್ತು ಒಬ್ಬರೇ ಮಾಡ್ಕೊಬೇಕಂದ್ರೆ ಏನು ಮಾಡೋಕ್ಕಾಗತ್ತೆ? ಒಂದು ಸಟಿಕೆ ಮಾಡ್ಕೊಳಮ್ಮ, ಅವಾಗ ಹೇಳೋಕ್ಕಾಗಲ್ಲ ಪಾಪ. ಅಂಗಡಿ ತಗೋರಿ ಟಿಂಗ್ಸನ್ನು ಜನ ಬರ್ತಾರೆ ವ್ಯಾಪಾರ, ಅದಕ್ಕಾಗಿ ಪಾಪ ಮಾಡೋಕ್ಕಾಗಲ್ಲ. ಏನು ಮಾಡ್ತೀವಿ? ನಾಲ್ಕು ತೇರ್ ಮನೆ ಕಟ್ಟ್ಯಾರ ಮನೆ, ನಾನು ಅದನ್ನ ಸುಧಾರಿಸಿ ಮತ್ತು ಕಷ್ಟ. ಅದನ್ನ ಲೋನ್ ತಗೊಂಡು ಒಂದು ಹದಿನೈದು ಲಕ್ಷ ಲೋನ್ ತಗೊಂಡು ನಾಲ್ಕು ಕಪ್ಟೇರ್ ಮನೆ ಕಟ್ಟೇವ್ರಿ. ಹ್ಞೂ ನಾವು ಸಾಲ ತೀರಬೇಕು. ಹ್ಞೂ ಇನ್ನೇನು ಸೈಡ್ ತಗೊಂಡು ಬಿಟ್ಕೊಂಡವ್ನು ಇಲ್ಲೇನೆ ಅಲ್ಲಿ ಊರ ಮಗ್ಲಾಗಿ ಈ ಸಾಲ ಜಾಗ ಐತೆ, ಅಲ್ಲಿ ಮನೆ ಕಟ್ತಾನೆ ಇವಾಗ. ಹ್ಞೂ ಅವನಿಗೂ ಕಟ್ಬೇಕಂಬುದೇ ಇರೋದು, ಇದೊಂದಿಟ್ಟು ಸುಧಾರಿಸಿ ಮನ. ಅಲ್ಲಿ ಟೌನ್ನ ಮಾಡಿದೀವಲ್ಲ, ಟೌನ್ನ ಸೈಡ್ ತಗೊಂಡು ಮನೆ ಕಟ್ಟೇವ್ರಿ. ನಾಲ್ಕು ಕಪ್ಟೇರ್ ಮನೆ ಕಟ್ಟೋದಂದ್ರೆ ಸುಮ್ಮನೆ ಅಲ್ಲಿ ಇವಾಗಿನ ಕಾಲದಾಗೆ ಇವತ್ತು ಒಂದು ದುಡ್ಡಾಗೈತಂತೆ. ಹ್ಞೂ ಅದಕ್ಕೇನೆ ಒಂದು ಕೋಟಿ ರೂಪಾಯಿ ಮೇಲಾಗಿತ್ತು ದುಡ್ಡು. ಒಂದಿಟ್ಟು ಸಾಲ ತೀರಿಸ್ಕೋಬೇಕು, ಸಾಲ ತೀರಿಸ್ಕೊಂಡು ದುಡ್ಡು ಒಂದಿಟ್ಟು ಕೈಯಾಗ ಇಕ್ಕೊಂಡು ಕಟ್ಬೇಕು. ನಾನು ಕೊಡ್ತೀನಿ ಕಣಮ್ಮ, ಇನ್ನೊಂದು ಎರಡು ದಿನ ಬಿಟ್ಟು ನಾನು ಎಂತೆಂಥರ ಕಟ್ಟಿರ್ಕೊಂಡು ಪಾಪ ಎಲ್ಲ ಆಡ್ಕೊಂತಾರೆ ನಮ್ಮನ್ನು. ಕೊಟ್ಟು ಅಂತಂದ್ರೆ ನಾವು ನಂಗಂದ ಆಡ್ಕೊಂಬಿಡೋಣ, ಆಡ್ಕೊಂಬರಲ್ಲ ಏನು ಕೊಡಲ್ಲ. ಹ್ಞೂ ಅಲ್ಲಿ ಬಂಡವಾಳ ಬರಂಗೆ ಮಾಡ್ಯವನಲ್ಲ ಅಷ್ಟೇ ಸಾಕು. ನಾನು ಎಂತೆಂಥರ ಮನೆ ಕಟ್ಟಿರ್ ಚೈತ್ರ ಹರ್ಷ ಯಾಕೆ ಕಟ್ಟಲಿಲ್ಲ ಅಂಬರು. ನಾಲ್ಕು ಕಪ್ಟೇರ್ ಮನೆ ಟೌನಾಗ ಕಟ್ಟ್ಯಾರ ಅವ್ರು. ಹ್ಞೂ ಟೌನಾಗ ಕಟ್ಟಿ ಬಾಡಿಗೆ ಬರಂಗೆ ಮಾಡ್ಯಾರ ಮೊನ್ನೆ ಇನ್ನೂ ಎಲ್ಲ ಬಾಡಿಗೆ ಕೊಟ್ಟವ್ರಿ. ಹ್ಞೂ ಇವತ್ತು ಹತ್ತು ಸಾವಿರ ಬಾಡಿಗೆ ಅಂದ್ರೆ ನಲ್ವತ್ತು ಸಾವಿರ ಬಾಡಿಗೆ ಬರುತ್ತೆ. ಕೂಕೊಂಡು ಉಮ್ಮಂಗೆ ಮಾಡ್ಯಾರ ಇವತ್ತು. ಹ್ಞೂ ಇವಾಗೇನು ಇವಾಗ ಊರ ಮನೆ ಕಟ್ಕೊಂಬಂದೇನು ದೊಡ್ಡದಲ್ಲ. ಹ್ಞೂ ಕಟ್ತಾರೆ ಇವಾಗ ಸೈಟ್ ತಗೊಂಡು ಬಿಟ್ಕೊಂಡವ್ರೆ ಕಟ್ತಾರೆ. ಒಂದು ಎರಡು ದಿವಸ ಸುಧಾರಿಸ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಫಸ್ಟು ನಮಗೆ ಅನುಕೂಲ ಆಗಂಗೆ ನಮಗೆ ಬಂಡವಾಳ ಬರೋದು, ನಮ್ಗೆ ಏನಾನ ನಾಳೆ ಹೊತ್ನಾಗ ಹುಷಾರಿಲ್ಲ ಅಂದ್ರೂ ನಮಗೆ ಸೆನಕ್ಕಿಲ್ಲ ಅಂದ್ರೂ ಕುಕ್ಕೊಂಡು ನುಂಬ್ತೀವಿ ಎಂಬ ಥರ ಬಂಡವಾಳ ಮಾಡ್ಕೊಂಡ್ರೆ ಮಾತ್ರ ಇವಾಗಿನ ಕಾಲದಾಗೆ ಜೀವನ. ಸುಮ್ಮನೆ ಇರೋದನ್ನೆಲ್ಲ ಅಧ್ವಾನ ಮಾಡಿ ಬಂಡವಾಳ ಇಲ್ದಂಗೆ ಮಾಡಿದ್ರೆ ಯಾವುದೂ ಪ್ರಯೋಜನ ಇಲ್ಲ. ಅದಕ್ಕೆ ಅವರು ಎಲ್ಲನೂ ಟೌನ್ನಾಗೆ ನಾಲ್ಕು ಕಪ್ಟಿಯರ್ ಮನೆ ಕಟ್ಟಿರೋದ್ರಿಂದ ಇವತ್ತು ನೆಮ್ಮದಿ ಜೀವನ ಮಾಡ್ತಾರೆ. ಹ್ಞೂ ಮುಂದೆ ಮಕ್ಕಳು ಮರಿಗೂ ಎಲ್ಲ ಒಳ್ಳೇದಾಗುತ್ತೆ. ಹ್ಞೂ ಬಾಡಿಗೆ ಬರುತ್ತೆ. ಹ್ಞೂ ಅದಕ್ಕಾಗಿ ಬಂಡವಾಳ ಬರೋ ಅಂಥದ್ದು, ನಾಳೆ ಇವತ್ತು ಕುಕ್ಕೊಂಡು ನುಂಗ್ತೀವಿ ಎಂಬ ಅಂಥದ್ದು ಮಾಡ್ಕೋಬೇಕು. ಹಿಂಗೆ ಆರೋಗ್ಯ ಯಾರಿಗೂ ಹಿಂಗೆ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದಲ್ಲ ಒಂದು ಬರುತ್ತೆ ಮನುಷ್ಯನ ಮೇಲೆ, ಒಂದಲ್ಲ ಒಂದು ಕಾಯಿಲೆ. ಇವಾಗಿನ ಇವಾಗಿನ ಕಾಯಿಲೆ ನೂರ ಎಂಟು ಕಾಯಿಲೆ, ಯಾವುದಕ್ಕೂ ಯಾವ್ದು ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಂಥ ಇದರಲ್ಲಿ ನಾವು ಕಷ್ಟಪಟ್ಟು ಏನೋ ನಾವು ಬಂಡವಾಳ ಮಾಡ್ಕೊಂಡು ಆದಾಯ ಬರೋ ಅಂಥದಕ್ಕೆ ಬಂಡವಾಳ ಹಾಕಿ ನಮ್ಗೆ ಅದರಿಂದ ಕುಕ್ಕಂಡು ನುಮ್ಮಂಗೆ ನಾಳೆ ಹೊತ್ತಿನ ಕಷ್ಟ ಕಾಲಕ್ಕೆ ಆಗ ಅಂಥದ್ದು ಮಾಡಬೇಕು ಯಾವುದೇ ಆಗಲಿ. ಹ್ಞೂ ಇವಾಗ ಇವ್ರು ಇರೋದು ಕಟ್ಟೋದೇನು ದೊಡ್ಡದಲ್ಲ, ಕಟ್ತಾರೆ. ಹ್ಞೂ ಫಸ್ಟ್ ಅಲ್ಲಿ ಬಂಡವಾಳ ಬರಂಗೆ ಮಾಡ್ಯಾರ. ನಮ್ಮ ಮನುಷ್ಯಗೆ ಅದೇ ಇರೋದು, ನಾನು ಬಂಡವಾಳ ಬರಂಗೆ ಮಾಡ್ಬೇಕು ಫಸ್ಟ್ ನನ್ನ ಮಕ್ಳಿಗೆ. ಹಂಗೆ ಯಾವ ನೀರು ಇಕ್ಲಿಲ್ಲ ಅಂದಿಲ್ಲ, ಮಳೆ ಮಳೆ ಬಂತು ಅಂಬಲಿಲ್ಲ, ಏನಿಲ್ಲ, ಆರಾಮಾಗಿ ಬಾಡಿಗೆ ಬರ್ತಾರೆ. ಹ್ಞೂ ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.